ತಿಳಿಯಲೈ ಮಾನವ
ದೇವ
ಉತ್ತಂಡ ಮಾತಂಡ ಮೆರೆಯುವ ಈ ಸಮರ್ಥನ ಅಖಂಡ ತೇಜ ಮಾಯನಾಗಿ ಈ ಭೂಮಂಡಲಕ್ಕೆ ಇಳಿದ ಬಂದ ಮಾರ್ತಂಡನ
ದೇವ,
ಈ ಬಳಿರೇ ವೈರಿಗಳ ಸಮರ್ಥನ ಕಂಡ ಭಯವಿಲ್ಲದ ಮಾತನಾಡುವುದಕ್ಕೆ ನೀಡಿದವನಿಗೆ ನಲ್ಲೇ
ಓಹೋ ದೇವ, ನಾನುದಾರೆಂದರೆ ಹದಿಲ್ಲ ಅರಗಿಲ್ಲ, ಗದ್ದೆಲ್ಲ ಬಿತ್ತದಿಲ್ಲ, ಹಸತ್ರ ಕೊಯ್ಯೋದಿಲ್ಲ, ದೀಪಕ್ಕೆ ಕುಲವಿಲ್ಲ, ಸುಡುಗಾಡಕ್ಕೆ ಮುಖವಿಲ್ಲ, ಸುಡುಗಾಡಕ್ಕೆ ಭೇದವಿಲ್ಲ, ಅಸಿಟ್ಟಿಗೆ ಮುಖವಿಲ್ಲ, ಕೊಡುಗನಿಗೆ ಎದುರಿಲ್ಲ, ಆಕಾಶಕ್ಕೆ ಸ್ತಂಭವಿಲ್ಲ, ಮಳೆ ಇಲ್ಲದ ಬೆಳೆ ಬೆಳೆಸುವಲ್ಲ, ಒಂದು ದಿನಕ್ಕೆ ನೂರುಗಾಲದ ಸುದ್ದಿ ಮುಟ್ಟುವುದಲ್ಲ. ಆ ಸುದ್ದಿಯನ್ನು ಕೇಳಿ ಇದ್ದ ಕೆಲಸ ಬಿಟ್ಟು ನಾನು ಇವತ್ತಿಲ್ಲಿಗೆ ಬಂದಿನಲ್ಲ. 18 ವರ್ಷ ಅಂಟು ಬಿಟ್ಟೆ ರಾಜ್ಯ ಆಳಿದ್ರಲ್ಲ, ಅಲ್ಲದೆ ಮಗನ ಕೈಗೆ ಕೊಟ್ಟು ಹೋದಳಲ್ಲ, ಮಗನ ಮತ್ತು ಗುಂಡಾಕಿ ಕೊಂದರಲ್ಲ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ನಿತ್ಯ ಭೋಜನ ಬಡವರಿಗಿಲ್ಲ, ಹಟ್ಟದ ಸುತ್ತಮುತ್ತ ಎಷ್ಟು ಮಂದಿ ನಿಂತಿರುವರಲ್ಲ. ಇವರೆಲ್ಲರೂ ಎದುರಿಕೊಂಡು ಶ್ರೀ ಆಂಜನೇಯನು ಗುಡಿಯಲ್ಲಿ ಸ್ಥಿರವಾದನಲ್ಲ. ಅಲ್ಲ ಬಲ್ಲದವರು ಕೂಡ ಮಾತನಾಡಿ ಬಂದು ನಿಮ್ಮ ಮುಂದೆ ನಿಂತು ಮಾತನಾಡಿಸುವ ಲಿಂಗದಲ್ಲಿ ಸಾರಥಿ ಎಂದು ಕರೀತಾರೆ ದೇವ. ಏಳು ನಿನ್ನ ನಾಮಾಂಕಿತವ.
ತಿಳಿಯಲೈ ಸಾರಥಿ ನಾಮಧಾರಂದರೆ ಶ್ರೀಮತ್ತ ಸಮಸ್ತ ವಸ್ತು ವಾಹನ ವಿಸ್ತಾರದ ಪ್ರಸಿದ್ಧವಾದ ಅಸ್ತ್ರವತಿಗೆ ದರಿಯಾಗಿ ಯಾವತ್ತು ರಾಜಮಮ್ಮೆಯನ್ನು ಹತ್ತಿರವಂತರಾಗಿ
ಆ ಆ ಭೂಪತಿ,
ಪಾಂಡವರ ಐಶ್ವರ್ಯವನ್ನು ವಶ ಮಾಡಿಕೊಂಡ ಈ ಜಗದೊಳಗೆ ಎನಗೆ ಎದುರೆಲ್ಲ ಬಂದ ಗಂಡಿನ ಕನಕಾಡುವಂತೆ ಕಾಲು ಗಗ್ಗಲವ ಮುದೆ ವೈರಿಗಳಿಗೆ ಚಚ್ಚತ್ತಾಗುವಂತೆ ಕೈಬೇರು ಶಬ್ದಗಳು
ಆ ಭೂಪತಿ,
ಈ ಭೂಮಂಡಲದಲ್ಲಿ ಎನಗಿಂತ ಹೆಚ್ಚಾದ ಸಮರ್ಥ ಶಬ್ದವುಳ್ಳವರು ಯಾರೆಲ್ಲವೆಂದು ದಶ ದಿಕ್ಕ ಹೆಸರು ಪಡಿಸುತ್ತ ಬಳಿರೇ ಈ ರಣರಂಗದೊಳಗೆ ಹೆಸರಾದ ಪಟ್ಟಣ ಗುಂಡಗಳನ್ನು ಕೊಂಡಾಡಿ ಮೆರೆಯುವ ಸುರತೀರನಾದ ಗಾಂಧಾರಿ ಗರ್ಭ ಸಂಜಾತ
ಆ
ವೈರಿಗಳ ಸಮ್ಮುಖ ಕುಗ್ಗಿಸುವ ದುರ್ಯೋಧನ ಮಹಾರಾಜನೆಂದು ತಿಳಿಯಲೇ ಸಾರಥಿ. ವರ್ಷ ಜೈ ಜೈ ಜಾಗ್ರತೆ.
ನೀನೇ ದುರ್ಯೋಧನ ಭೂಪತಿಯಾದ ನಿನ್ನ ಅಣ್ಣವಾದ ಅಸ್ತ್ರಾವತಿಪುರವನ್ನು ಬಿಟ್ಟು ಬಂಗಾರದ ಕೋಲ್ಮಿಂಚಿನಂತೆ ಒಳೆಯುವ ಶೃಂಗಾರ ತರುವಳ ರಂಗಮಂಟಪಕ್ಕೆ ದುಗ್ಗಿ ಜಯ ಮಾಡಿದ ಕಾರ್ಯಾರ್ಥವೇನು ರಾಜ ರವಿಕೋಟಿ ತೇಜ.
ಬಳಿರೇ ಸಾರಥಿ, ಈ ಶೃಂಗಾರವಾದ ಸಭಾ ಮಂದಿರಕ್ಕೆ ಬಂದ ಕಾರಣವೇನೆಂದರೆ,
ಭೂಪತಿ, ಅದೇನು ದೇವ?
ಬಳಿರೇ ವೈರಿಗಳ ಮಜಗಜ ಕಂಡ ಈ ಕ್ಷಣನಾದ ಎನ್ನ ಮಿತ್ರ ಕರಿಕರ್ಣನೊಡನೆ ಯಾವತ್ತು ರಾಜರನ್ನು ಸಮಾಚಾರ ವಿಚಾರಿಸುವ ಕಾರಣ ಬರಣವಾಯಿತು ಕಂಡಿಯ ಸಾರಥಿ. ತಿಳಿಸೆ ನೋಡ
ತಿಳಿಸು ಭೂಪತಿ, ಮುಂದೇನು ಸಂಗತಿ?
ಬಳಿ ಬಳಿರೇ ವೈ ಸಾರಥಿ, ಓ ಗಂಡ ಗಂಡಗಳಿಗೆ ಗಂಡನಾದ ಮತ್ತು ಎನ್ನ ಭುಜಬಲನಾದ ಕರಿಕರ್ಣನನ್ನು ಈ ಸಭೆಗೆ ಬರುವೇಳು ಸಾರಥಿ.
ಭೂಪತಿ,
ಹೋಗು ನೀನು.
ಚಿತ್ತ ಕರ್ಣ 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 ಬರ್ಬೇಕು.
ಹೇಳ್ಬೇಕು ನೀವು ಬಂದಿರುವಂತಹ ಸುದ್ದಿ.
ಹೊಳ್ಳಿರೆ ಎಲ್ಲ ಈ ಮಾನವ
ದೇವ,
ಗೋಡೆ ಗುಂಡಿಸುವ ಸಿಂಹನಾದ ಚಂದ ಎಲ್ಲ ಕರೆದುದ್ದದೊಳ ಮೆರೆಯುವ
ಆ
ಜಲ್ಪಿಗೆ ಕೋಲ್ ಮಿಂಚಿನಂತೆ ಹಸ್ತ ದಿಕ್ಪಾಲಕರ ಸ್ಥಾನವನ್ನು ಬಿಟ್ಟು ಪಾಲನ ಕಮಗಟ್ಟನ
ಆ ಆ
ಎನ್ನ ಹೃದಯದೊಳ ಹೊಟ್ಟೆದ ಕೋಪಾಗ್ನಿಗೆ ಸಪ್ತ ಸಮುದ್ರಗಳ ತಳಮಳಗೊಂಡು ಗೋವಿಂದ ಹಣದವ ರಾಮ್ ಹನ್ನವ
ಆ ದೇವ,
ಎನ್ನಯ ಶೌರ್ಯದ ಪರಕ್ಕೆ ವೈರಿಗಳ ಗರ್ಭವ ಸಂಗೀತಗೊಂಡು ನಿರ್ಧರನವಾದವ
ಆ
ಕಲಾಂ ಹನ್ನವ
ದೇವ,
ಎನ್ನಯ ಚಟ ಪಟ ಪಟುತರ ಪಟಕ್ಕೆ ಬ್ರಹ್ಮಾಂಡ ಘಟಕವ ಮೆಚ್ಚಿದ ಬರೆಯುವಂತೆ ಪಟ್ ಪಟ ಎಂದು ಮುಚ್ಚಿದ ಕಲಾಂ ಹನ್ನವ
ಆ ದೇವ,
ಎಂತ ಪಟತರ ಪರಾಕ್ರಮಣ ಎದುರಲಿನಲ್ಲಿ ನಿಂತ ಮಾತನಾಡಿಸುವ ನೀನು ದಾರ ನರನೇ ಸರಿಂದಕ್ಕೆ ಜರ್ಧರಣ
ಓಹೋ ದೇವ, ನಾನುದಾರೆಂದರೆ ಬ್ರಹ್ಮನೆಂಡತಿ ಸರಸ್ವತಿ, ಶಿವನೆಂಡತಿ ಪಾರ್ವತಿ, ಮೈರಧ್ವಜನೆಂಡತಿ ಕುಮದ್ವತಿ, ದುರ್ಯೋಧನ ಹೆಂಡತಿ ಭಾನುಮತಿ, ಪಾಂಡವರ ಹೆಂಡತಿ ದ್ರೌಪದಿ, ಮನ್ಮಥನ ಹೆಂಡತಿ ರತಿ, ನನ್ನ ಹೆಂಡತಿ ಮಂಕುಮತಿ, ನನ್ನ ಹೆಸರು ಸಾರಥಿ ಎಂದು ಕರೀತಾರೆ ದೇವ. ಏಳು ಮುಂದಲ ಮಹಾಂಕಿತವ.
ಹೊಳ್ಳಿರೆ ಎಲ್ಲ ಈ ಸಾರಥಿ ನಾವು ಧಾರಂಗರೇ ಅಕ್ಷಯ ದಾನ ಕಳಧಕ್ಕ ಸಾಮ್ರಾಜ್ಯ ಲಕ್ಷಣ ಕಳದಿದ್ದ ಸರ್ವ ಕೆಳಧಾರೆಂದು ಕೇಳಬಲ್ಲಿಯ.
ಆ ಹೌದು ಭೂಪತಿ.
ಹೊಳಿರೆ ಹಸ್ತಿನಾವತಿಯ ಅರಸನಾದ ಕೌರವೇಂದ್ರನ ಬಲಭುಜನೆನಿಸಿಕೊಂಡು ಕಲಿ ಕರ್ಣನೆಂದು ಈ ಭೂಮಿಯೊಳು
ಹ ಹ
ಗದೆಯ ಮಾಗುವಂತೆ ಟಂಠಣ ಎಂದು ಜಯಬೇರಿಯ ಹೊಡೆದ ಒಂದವನ ಸಾರಥಿ ಹದಿಜಾಗ್ರತ.
ನೀವೇ ಕಡೆಗೆ ಭೂಪತಿ ಆದ್ರೆ ನಿನ್ನ ಅಂದವಾದ ಮಂದಿರವನ್ನು ಬಿಟ್ಟು ಈ ಸುಂದರವಾದ ಸಭಾಂತರಕ್ಕೆ ಚಿಕಿತ್ಸೆ ಮಾಡಿದ ಕಾರ್ಯಾರ್ಥವೇನು ರಾಜ ರವಿಕೋಟಿ ತೇಜ?
ಹೊಳ್ಳಿರ ಎಲ್ಲ ಈ ಸಾರಥಿ ಈ ಸಭಾ ಮಧ್ಯಕ್ಕೆ ಬಂದ ಕಾರಣವನ್ನು ಕೇಳಿದೆಯಾ?
ಹೌದು ದೇವ.
ಐಶ್ವರ್ಯ ಚಾತುರ್ಯನಾಥ ಸಾರ್ವಭೌಮನಿಗ ಯಾವತ್ರಾಜರ ಸಮಾಧಾನದಿಂದ ಮಾತಾಡುತ್ತ ಸಾರಥಿ.
ಭೂಪತಿ,
ಅಂತರಂಗದಲ್ಲಿ ಆಲೋಚನೆ ಮಾಡಲಿಕ್ಕೆ ವರ್ಣವಾಯ್ತು ಕಂಡಿಯ ಸಾರಥಿ. ನಮ್ಮ ದುರ್ಯೋಧನ ಚಕ್ರವರ್ತಿ ತೋರ್ತತಿ ಜಾಗ್ರತೆ.
ನಿಮ್ಮ ಮುಂಭಾಗದಲ್ಲಿರುವರು ನೋಡು ಭೂಪತಿ.
ಓಂ ನಮೋ ರಾಜ ರಘುಪತಿ ತೇಜ.
ಮೇಲಕ್ಕೆ ಕರಿಕರ್ಣನ.
ಅಹೋ ರಾಜಾತಿ ರಾಜನಾಥ ಸುಯೋಧನ,
ಓ ಕರ್ಣ,
ಹಠ ನೀನು ಎನ್ನ ಈ ಸಭೆಗೆ ಕರೆದಿದ ಕಾರಣವೇನಿರುವುದು? ಒಂದೊಳೆಯದ ಚಂದದಿಂದ ಬಿತ್ತರದಯ್ಯ ರಾಜ ರಘುಕೋಟಿ ತೇಜ. ಅಹೋ ಸುಯೋಧನ, ಹರಿಯನ್ನು ಚೆನ್ನಾಗಿ ಬೇಡ.
ಗುರುಮಾರ್ಗರಾದ ಆ ಪಾಂಡವರಿಗೆ ಎಷ್ಟು ಕಷ್ಟಗಳ ತಂದು ಒಡ್ಡಿದರ ಅವರ ಜಯವಂಜವರವರು. ಅಹೋ ಕರ್ಣ,
ಅಹೋ ರಾಜೇಂದ್ರ,
ಮತ್ತೇನು ಉಪಾಯ ಹುಡುಕಬೇಕ ಬಳಿರೇ? ಆ ಬಂಡರಾದ ಪಾಂಡವರನ್ನು ಈಡಾಡಿ ಮಂಡೆಯಮ್ಮ ತಗ್ಗಿಸಿದಂತೆ ಮಾಡಿದರು ನಾಚಿಕಿಲ್ಲದೆ ಮಂಗಗಳಂತೆ ಕಕ್ಕಿ ಬಿಕ್ಕಿ ನೋಡುವರು.
ಅಹೋ ಸುಯೋಧನ,
ಮತ್ತೇನು ಉಪಾಯ ಹುಡುಕಬೇಕ? ತಡ ಮಾಡಿದ ಕರ್ಣ ಭುವನ ವರ್ಣ.
ಅಹೋ
ಅಭಿಮಾನಿ ನಾರದ ಬಂದುಕೋಬೇಕು.
ಕಂಠೀರವಂ ತಪ್ಪ ಸುಯೋಧನ ಸಾರ್ವಭೌಮನ. ಪಾಂಡವರೆಂಬ ಬಡಕೊನ್ನೆಗಳನ್ನು ಹಿಡಿದು ಎಡ ಮಡೆಯಂದಿಗದು ಹಡವಿಗೆ ನೋಕಿ ಆ ಬಡ ನಡುವನ ಪಾಂಡವರನ್ನು ಹಿಡಿದು ಕೆಡವಾನ. ಕಾಡು ಹಂದಗಳಂತೆ ಸಂಚರಿಸಿರುವ ಆ ನಡು ಬಡ ಪಾಂಡವನ ಮೈಯಲ್ಲಿ ಬೆವರು ಹುಟ್ಟುವಂತೆ ಮಾಡುವನ ಧೀರ ರಣಗಂಭೀರ. ಅಹೋ ಸುಯೋಧನ,
ಅಮ್ಮ ಭಾನುಮತಿ ಬರ್ಬೇಕು, ಎಲ್ಲೇದಿ ನೀನು?
ತುಂಬಿದ ಸಭೆಯಲ್ಲಿ ಕುಶಲ ಕುಂತಳಾದ ದ್ರೌಪದಿ ನನ್ನನ್ನು ನೋಡಿ ಕೈ ತಟ್ಟಿ ನಕ್ಕ ಚಪ್ಪಾಳೆ ನಿಕ್ಕೆ ಪರಿಹಾಸ ಮಾಡಿದಕ್ಕೆ ಪ್ರತಿ ಕಾರಣವಾಗಿ ಬಳಿರೆ.
ಸಭೆಯಲ್ಲಿ ಆ ಬಡ ಪಾಂಡವರ ಮುಂದೆ ನಿಲ್ಲಿಸಿ ಥಟ್ಟನೆ
ಹಾ, ಅಹೋ ರಾಜೇಂದ್ರ,
ಎಷ್ಟು ಮಾನಭಂಗ ಮಾಡಿದರು ಎನ್ನ
ಹಾ, ಅಹೋ ಸುಯೋಧನ,
ಹೇಗಾದರೂ ಮಾಡಿ ಇನ್ನೊಮ್ಮೆ ಆ ಮದಗಮನಿಯಾದ ಪಾಂಚಾಲಿಯನ್ನು ಹಿಡಿತರಿಸಿ ಎನ್ನ ಛಲವನ್ನ ತೀರಿಸಿಕೊಳ್ಳುವೆನ ಕರ್ಣ.
ಭಾನುಮತಿ,
ಧಾರಣಿಗೆ ವೈರಿಯಾದ ದುರ್ಯೋಧನ ಏತಕ್ಕೆ ಹಾಡಿದಂತ ವೇದನದ ವಚನ? ಈ ಅಬಲ ದ್ರೌಪದಿಯನ್ನ ತರುವುದು ದೊಡ್ಡ ಕೆಲಸವಲ್ಲ. ಏಟಿ ಹಾಕ ಮಾರ್ಕನ ಹೆಂದ್ರಕ್ಕೆ ನಾತನಲ್ಲ ಚಂದ್ರಧರನ ಮೆತ್ತುವಂತೆ ತಪಸ್ ಮಾಡಲವಾಗಿರುವನ. ಅಹೋ ರಾಜೇಂದ್ರ,
ಓ ಕರ್ಣ,
ಇದೇ ನಮಗೆ ಸಮಯ. ಅನುಕೂಲವಾಗುವಂತಹ ಪಾಂಡವರ ಮತನಕ್ಕೆ ಸ್ವಲ್ಪ ದೂರದಲ್ಲೇ ನಿಂತ್ರೆ ನಮ್ಮ ರಾಜ ಸಭಗತನಾಗಿ ಸರ್ಪವಾಗಿ ಬಿದ್ದಿರುವನ. ಅವೋ ಸುಯೋಧನ,
ಓ ಕರ್ಣ,
ಆದ್ದರಿಂದ ನಾವೀಕಲ ಸೈನ್ಯ ಸಮೇತರಾಗಿ ಹೋಗಿ ಹೇಗಾದರ ಮಾಡಿ ಭೀಮ ನಕುಲ ಸಹ ದೇವಘಾತಗಳನ್ನು ಕರೆದೊಯ್ದು ವೃತ್ತಕಾರವಾಗಿ ಬಿದ್ದಿರುವ ಧರ್ಮಕ್ಕೆ ಹಾವಿಕೆ ಮಾಡಿಬಿಡುವನ.
ಭಾನುಮತಿ.
ಪಾಂಚಾಲಿಯ ರಕ್ಷಣೆಗೆ ಬಂದ ಧರ್ಮಜನನ್ನ ಧೇತ್ರದ ಸಹಾಯದಿಂದ ಅವನ ಹಿಡಿದ ಎಡ ಮಡಿಯಂಗೆಗದ ಆ ಬೆಡವಿನ ಬಡ ದ್ರೌಪದಿಯನ್ನ ಹಿಡಿದು ಕೆಡವುವನ. ಅವೋ ಸುಯೋಧನ, ನಿನ್ನ ಮನೋಭೀಷ್ಟವನ್ನು ತೀರಿಸಿಕೊಳ್ಳುವಂತವನಾಗ ಸುಯೋಧನ, ಹೋಗೋಣ ಈ ಕ್ಷಣ.
ಓ ಕರ್ಣ.